ಹಾಯ್ ಎಲ್ಲರಿಗೂ ನಮಸ್ಕಾರ, come back to my channel. ಇವತ್ತು ನಾನು ಸ್ಟೋನ್ ಇರುವಂತಹ ಸರವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಸ್ಟೋನ್ ಚೈನ್ ಅಂತಲೇ ಹೇಳ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಲಕಲಕ ಅಂತ ಹೊಳಿತಾ ಇದೆ ನೋಡಿ. ವಿತ್ ಇಯರಿಂಗ್ಸ್ ಕೂಡ ಇದೆ. ಇದು ಅಮೌಂಟ್ ಬಂದ್ಬಿಟ್ಟು ಸೆವೆನ್ ಫಿಫ್ಟಿ ಅಂತಲೇ ಹೇಳ್ಬೋದು. ನೋಡಿ, ಇದು ವಾರಂಟಿ ಕೂಡ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೇವೆ, ನೀವು ಕಾಂಟ್ಯಾಕ್ಟ್ ಮಾಡಿ ಎನ್ಕ್ವೈರಿ ಕೂಡ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಏನೇ ಇಲ್ಲ ಅಂದರೆ ಒಂದು ಹಂಡ್ರೆಡ್ ಸ್ಟೋನಲ್ಲೇ ಆಗಿರುವಂಥ ಸ್ಟೋನ್ ಚೈನ್ ಅಂತಲೇ ಹೇಳ್ಬೋದು. ಕೆಳಗಡೆ ಎಲ್ಲ ವೈಟ್ ಪರ್ಲ್ಸ್ ಇದ್ದಾವೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ನೋಡಿ ಮೆರೂನ್ ಕಲರ್ ಮತ್ತು ವೈಟ್ ಕಲರ್ ಕಾಂಬಿನೇಷನ್ ಇದೆ. ಇದರಲ್ಲಿ ನಾವು ಕಲರ್ ಕೂಡ ತೋರಿಸ್ತಿದ್ದೇವೆ, ಅಂದರೆ ಕಲರ್ ಕೂಡ ಇದೆ. ಇಯರಿಂಗ್ಸ್ ನೋಡಿ ಪಿರ್ಕ ಐತೆ ನೋಡಿ, ಪುಷಪ್ ಇಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಗ್ರೀನ್ ಕಲರು ಬರುತ್ತೆ, ಆಮೇಲೆ ಮೆರೂನ್ ಕಲರು ಬರುತ್ತೆ, ವಿತ್ ಮಲ್ಟಿ ಕಲರ್ ಕೂಡ ಇದೆ ನೋಡಿ. ಗ್ರೀನು ಮತ್ತು ಮೆರೂನ್ ಕಲರ್ ಕೂಡ ಇದೆ ನೋಡಿ. ಇದು ಬಂದ್ಬಿಟ್ಟು ವೈಟು ಮತ್ತು ಮೆರೂನ್ ಕಲರ್ ಕೂಡ ಇದೆ ನೋಡಿ. ಕಾಂಬಿನೇಷನ್ ಅಂತೂ ತುಂಬ ಸಖತ್ತಾಗಿದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಪಂಚಲೋಹದಲ್ಲಿ ಮಂಗಳಸೂತ್ರ ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚೆನ್ನಾಗಿದೆ. ತ್ರೀ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂತಹ ಮಂಗಳಸೂತ್ರ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ನೋಡಿ. ಇದು ಬಂದ್ಬಿಟ್ಟು ಏಯ್ಟೀನ್ ಇಂಚಸ್ ಇದೆ ನೋಡಿ. ಶಾರ್ಟ್ ಚೈನ್ ಅಂತಲೇ ಹೇಳ್ಬೋದು. ರೆಗ್ಯುಲರಾಗಿ ಯೂಸ್ ಮಾಡ್ಕೋಬೋದು ಇದನ್ನು. ಔಟ್ಸೈಡೆಲ್ಲ ಹೋಗಬೇಕಾದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಅಮೌಂಟ್ ಬಂದ್ಬಿಟ್ಟು ನೋಡಿ ಫೈವ್ ಹಂಡ್ರೆಡ್ ಇದೆ ನೋಡಿ. ಒಂದು ಸೆಟ್ಟಿಗಷ್ಟೇ ಫೈವ್ ಹಂಡ್ರೆಡು. ತುಂಬ ಚೆನ್ನಾಗಿದೆ. ವಾರಂಟಿ ಕೂಡ ಇದೆ, ಟೂ ಇಯರ್ಸ್ ವಾರಂಟಿ ನೋಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಬಹುದು ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ರೆಗ್ಯುಲರಾಗಿ ಯೂಸ್ ಮಾಡೋಕ್ಕೆ. ನೋಡಿ ಅಲ್ಲಿ ಕರಿಮಣಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಮಂಗಳಸೂತ್ರದಲ್ಲಿ ಮೇಲೆ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾವು ಇನ್ನೊಂದು ಥರ ಇಯರಿಂಗ್ಸ್ ತೋರಿಸ್ತಾ ಇದ್ದೇನೆ ನೋಡಿ. ಅಂದರೆ ಇದು ಯೂನಿಕ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಈ ಥರ ಡಿಸೈನ್ ಸಿಗೋದು ರೇರ್ ಅಂತಲೇ ಹೇಳ್ಬೋದು. ಯೂನಿಕ್ಕಾಗಿ ಜಾಸ್ತಿ ಯಾರು ಡಿಫ್ರೆಂಟ್ ಡಿಸೈನ್ಸ್ನ ಯೂಸ್ ಮಾಡ್ತಾರಲ್ಲ ಅವರಿಗೆ ತುಂಬ ಕಲೆಕ್ಷನ್ಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ ಸರೌಂಡಿಂಗ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ವೈಟ್ ಸ್ಟೋನ್ ಇದೆ. ಸೆಂಟ್ರಲ್ ಬಂದ್ಬಿಟ್ಟು ಮೆರೂನ್ ಕಲರು ಗ್ರೀನ್ ಕಲರ್ ಇದೆ. ಇದರಲ್ಲಿ ಮಲ್ಟಿ ಕಲರ್ ಇದೆ ನೋಡಿ, ಮೆರೂನ್ ಕಲರು ಮತ್ತು ಗ್ರೀನ್ ಕಲರ್ ಕೂಡ ಇದೆ. ಸಪ್ರೇಟಾಗಿ ಮೆರೂನ್ ಕಲರ್ ಬೇಕಂದರೆ ಮೆರೂನ್ ಕಲರ್ ಕೂಡ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ. ಇದು ಅಮೌಂಟ್ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಬಂದ್ಬಿಟ್ಟು ತಿರುಪ ಇದೆ ನೋಡಿ, ಪುಷಪ್ ಅಂತೂ ಇಲ್ಲ. ಇದು ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಇದು ಒನ್ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇದು ವಾರಂಟಿ ಕೂಡ ಇದೆ. ನೀವು ಇದರಲ್ಲಿ ಕಲರ್ ಬೇಕಾದರೂ ನೀವು ಚಾಯ್ಸ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ನಾನು ನೆಕ್ಲೆಸ್ ತೋರಿಸ್ತಾ ಇದ್ದೇನೆ ನೋಡಿ. ಎಷ್ಟು ಚೆನ್ನಾಗಿದೆ ನೆಕ್ ಸೆಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ನೋಡಿ. ಹಾರ್ಟ್ ಶೇಪ್ ಡಿಸೈನ್ ಅಂತಲೇ ಹೇಳ್ಬೋದು, ಅಂದರೆ ಹಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಉಲ್ಟಾ ಹಾರ್ಟ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮೆರೂನ್ ಕಲರು ಮತ್ತು ವೈಟ್ ಸ್ಟೋನು. ಕೆಳಗಡೆ ಒಂದು ನೋಡಿ ಪದಕ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೆಂಟ್ರಲ್ ಮೆರೂನ್ ಸ್ಟೋನು, ಸರೌಂಡಿಂಗ್ ಎಲ್ಲ ವೈಟ್ ಸ್ಟೋನ್ ಇದೆ. ಸಖತ್ ಲುಕ್ ಕಾಣ್ತಾ ಇದೆ. ಇದು ಫಂಕ್ಷನ್ನಿಗೆಲ್ಲ ಯೂಸ್ ಮಾಡೋಕ್ಕೆ ಸಖತ್ ಕಾಣುತ್ತೆ. ಇದು ವಾರಂಟಿ ಕೂಡ ಇದೆ, ಟೂ ಇಯರ್ ವಾರಂಟಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಕಾಂಟ್ಯಾಕ್ಟ್ ಕೂಡ ಮಾಡಬಹುದು. ಇಯರಿಂಗ್ಸ್ ನೋಡಿ, ಮೇಲೆ ದಿಲ್ಲಿದೆ, ಕೆಳಗಡೆ ಎಲ್ಲ ಡ್ರಾಪ್ಸ್ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಮೌಂಟ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ಫಿಫ್ಟಿ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ, ದಿಲ್ ಶೇಪಲ್ಲಿರುವಂಥ ಡಿಸೈನ್ಸು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾವು ಗೋಲ್ ಗೋಲ್ ಇರುವಂಥ ನೆಕ್ಲೆಸ್ ತೋರಿಸ್ತಾ ಇದ್ದೇವೆ ನೋಡಿ. ಇದು ಟೂ ಗ್ರಾಮ್ ಗೋಲ್ಡಲ್ಲಿ ಆಗಿರುವಂಥ ನೆಕ್ಲೆಸ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಿ ನಾವು ಡಿಸೈನ್ಸ್ ಕೂಡ ತೋರಿಸ್ತಾ ಇದ್ದೇವೆ ನೋಡಿ, ಮಲ್ಟಿ ಕಲರ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ನೋಡಿ ಅಷ್ಟೇ ಚೆನ್ನಾಗಿದೆ. ಇದಕ್ಕೆ ಗೋಲ್ ಗೋಲ್ ನೆಕ್ಲೆಸ್ ಅಂತಲೇ ಹೇಳ್ಬೋದು, ರೌಂಡ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಸ್ಟೋನ್ ಇದ್ದಾವೆ ನೋಡಿ. ಇದು ಬಂದ್ಬಿಟ್ಟು ಒಂದು ಕಡೆ ಸ್ಟೋನ್ ಇದ್ದಾವೆ, ಒಂದು ಕಡೆ ಫ್ರೀ ಇರುವಂತಹ ನೋಡಿ. ಇದರಲ್ಲಿ ಕಲರ್ ಕೂಡ ಇದ್ದಾವೆ ನೋಡಿ, ಮೆರೂನ್ ಕಲರ್ ಕೂಡ ಇದೆ. ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಕೂಡ ಅಷ್ಟೇ ನೈಸ್ ಅಂತಲೇ ಹೇಳ್ಬೋದು, ತುಂಬ ಚೆನ್ನಾಗಿದೆ. ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದರಲ್ಲಿ ಮಲ್ಟಿ ಕಲರ್, ಗ್ರೀನ್ ಕಲರ್, ಆಮೇಲೆ ರೆಡ್ ಕಲರ್ ಕೂಡ ಇದೆ, ಮೆರೂನ್ ಕಲರ್ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ಒನ್ ಇಯರ್ ವಾರಂಟಿ ಕೂಡ ಇದೆ. ಇದಕ್ಕೆ ನಾವು ಥ್ರೆಡ್ಸ್ ಕೂಡ ಹಾಕಿಕೊಡ್ತೀವಿ, ಆಮೇಲೆ ದಾರ ಕೂಡ ಹಾಕಿಕೊಡ್ತೀವಿ ನೋಡಿ, ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನಾವು ಜುಮ್ಕಾ ತೋರಿಸ್ತಾವಿದೆ ನೋಡಿ. ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಜುಮ್ಕಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ ಯೂನಿಕ್ ಡಿಸೈನ್ ಅಂತಲೇ ಹೇಳ್ಬೋದು. ಮೇಲೆ ಇರುವಂಥ ಡಿಸೈನ್ಸ್ ರೇರಾಗಿ ಸಿಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಆನೆ ಶೇಪಲ್ಲಿರುವಂತಹದ್ದು ಜುಮ್ಕಾ ಅಂತಲೇ ಹೇಳ್ಬೋದು. ಇದು ಪುಷಪ್ ಟೈಪ್ ಇದೆ ನೋಡಿ. ಇದು ಬಂದ್ಬಿಟ್ಟು ನೋಡಿ, ಕೆಳಗಡೆ ವೈಟ್ ಪರ್ಲ್ಸ್ ಇದ್ದಾವೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಮೇಲ್ಗಡೆ ಇರುವಂಥ ಸ್ಟೋನ್ ನೋಡಿ ವೈಟ್ ಇದೆ, ಮತ್ತು ಸೆಂಟ್ರಲ್ಲಿ ಒಂದು ಮೆರೂನ್ ಕಲರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಎಲ್ಲ ಪೂರ್ತಿ ವೈಟ್ ಇದೆ. ಇದು ಬಂದ್ಬಿಟ್ಟು ನೋಡಿ, ನಾವು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ಕ್ರಿಸ್ಟಲ್ ಬೀಡ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ. ಆ ಕಡೆ ಗೋಲ್ಡ್ ಬೀಡ್ಸ್ ಇದ್ದಾವೆ ನೋಡಿ, ಇದು ಕ್ರಿಸ್ಟಲ್ ಬೀಡ್ಸು. ಮೇಲ್ಗಡೆ ಇರುವಂತಹ ಡಿಸೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಲಕ್ಷ್ಮೀ ಡಿಸೈನ್ಸೇ ಇದೆ, ಆದರೆ ಡಿಫ್ರೆಂಟ್ ಶೇಪಲ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ನೋಡಿದರೆ ಗೋಪುರ ಟೈಪ್ ಡಿಸೈನ್ಸ್ ಇದೆ ನೋಡಿ. ಈ ಕಡೆ ಬಂದ್ಬಿಟ್ಟು ಡಿಸೈನ್ಸ್ ನೋಡಿದರೆ ಇದು ಮೊಟ್ಟೆ ಶೇಪಲ್ಲಿರುವಂಥ ಡಿಸೈನ್ಸ್ ಅಂತಲೇ ಹೇಳ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಡಾಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಮೆರೂನ್ ಕಲರ್ ಕೊಟ್ಟಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ತಿರುಪ ಶೇಪಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ. ಇದು ಒನ್ ಇಯರ್ ವಾರಂಟಿ ಕೂಡ ಇದೆ. ನೀವು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ನೀವು ಪಿಕ್ ಸೆಂಡ್ ಮಾಡಿದರೆ ನಾವು ಆರ್ಡ್ರ್ ಕೂಡ ನಿಮಗೆ ಡೆಲಿವರಿ ಕೂಡ ನಾವು ಮಾಡ್ತೇವೆ ಆರ್ಡರ್ ಮಾಡಿದರೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾವು ಇನ್ನೊಂದು ಥರ ಇರುವಂಥ ನೆಕ್ಲೆಸ್ ಅಂದರೆ ಪರ್ಲ್ಸ್ ಚೈನ್ ಅಂತಲೇ ಹೇಳ್ಬೋದು. ಲಾಂಗ್ ಚೈನ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇಯರಿಂಗ್ಸ್ ಕೂಡ ನೋಡಿ ಅಷ್ಟೇ ಇದೆ. ಇದು ಒನ್ ಗ್ರಾಮ್ ಗೋಲ್ಡಲ್ಲಾಗಿರುವಂಥ ಚೈನ್ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಪರ್ಲ್ಸ್ ಚೈನ್ ಅಂತಲೇ ಹೇಳ್ಬೋದು. ಇದು ಅಮೌಂಟ್ ಬಂದ್ಬಿಟ್ಟು three fifty with free shipping ಇದೆ ನೋಡಿ. ಲಾಂಗ್ ಇದೆ, ಇದಕ್ಕೆ ಚೈನ್ ಕೂಡ ಅಟ್ಯಾಚ್ ಇದೆ.